ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಎಲ್ರಿಗೂ ಗೊತ್ತಿದೆ ರಾಯರ ಭಕ್ತರಿಗೆ ಇವತ್ತು ರಾಯರ ಆರಾಧನೆ. ಇದು ನನ್ನ ಜೀವನದಲ್ಲಿ ರಾಯರು ಬಂದ ಬಳಿಕ ಎರಡನೆಯ ಆರಾಧನೆ ಅಂತ ಹೇಳ್ಬೋದು. ಹೋದ ಸಲ ಆರಾಧನೆಯಲ್ಲಿ ರಾಯರು ನನಗೆ ನನ್ನ ಜೀವನದಲ್ಲಿ ಮಾಡಿದ ಪವಾಡಗಳು ಅಷ್ಟಿಷ್ಟಲ್ಲ, ನಿಜವಾಗ್ಲೂ ಕಂಪ್ಲೀಟ್ ಜೀವನನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಗತ್ತೆ ಈ ವಿಚಾರದಲ್ಲಿ, ರಾಯರ ಒಂದು ಆರಾಧನೆ ವಿಚಾರದಲ್ಲಿ ಆಗಿರ್ಬೋದು, ಅವರ ಪೂಜೆ ವಿಚಾರ, ಅವರಿಗೆ ಏನೇ ಒಂದು ಮಾಡಿದರೂ ಎಲ್ಲದಕ್ಕೂ ಪ್ರತಿಯಾಗಿ ಒಂದನ್ನು ರಾಯರು ಕೊಟ್ಟೇ ಕೊಡ್ತಾರೆ, ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಸೊ ಈ ವಿಚಾರದಲ್ಲಿ ತುಂಬ ಜನ ನನಗೆ ಮೆಸೇಜ್ ಮಾಡ್ತೀರಿ, ಏನಪ್ಪ ಅಂದರೆ ಅವರ ತಮ್ಮ ಕಷ್ಟನ ಹೇಳ್ಕೊತೀರಿ, ನಿಮ್ಮ ಕಷ್ಟನ ಹೇಳ್ಕೊತೀರಿ ನನ್ನ ಮುಂದೆ, ನಮಗೆ ಯಾವಾಗ ರಾಯರು ಒಳ್ಳೇದು ಮಾಡ್ತಾರೆ, ನಮ್ಗೆ ಯಾವಾಗ ಒಲಿತಾರ ಅಂಥೇಳಿ ಕೇಳ್ತಾ ಇರ್ತೀರಿ. ಸೊ ಖಂಡಿತ ನಿಷ್ಕಲ್ಮಶ ಭಕ್ತಿಗೆ ಮತ್ತು ಪ್ರೀತಿಗೆ ಒಂದು ಅವರ ಆರಾಧನೆ ಮಾಡಿದರೆ ಖಂಡಿತ ಈ ಭೂಮಿ ಮೇಲೆ ಒಲಿಯುವಂಥ ಏಕೈಕ ದೈವ ಅಂದರೆ ನಮ್ಮ ರಾಯರು. ಅದರಲ್ಲಿ ಈ ಆರಾಧನೆ ವೇಳೆ ರಾಯರು ತಮ್ಮ ಒಳಮನಸ್ಸಿನಿಂದ ರಾಯರು ಭಕ್ತರನ್ನು ಅವರ ಕಷ್ಟವನ್ನು ಪರಿಹಾರ ಮಾಡ್ತಿರ್ತಾರಂತ. ಸೊ ಇವತ್ತು ಮೂರು ದಿನವೇನು ನಾವು ವಿಶೇಷವಾಗಿ ರಾಯರಿಗೆ ಒಂದು ಪೂಜೆ ಆಗಿರ್ಬೋದು, ಅಥವಾ ಉಪವಾಸ ಮಾಡೋದಾಗಿರ್ಬೋದು, ಇಲ್ಲ ಅನ್ನ ಪ್ರಸಾದ ಮಾಡಿಸೋದಾಗಿರ್ಬೋದು, ಅವರು ಏನೇ ಒಂದು ಸಣ್ಣ ಪುಟ್ಟ ಸೇವೆ ಮಾಡಿದರೂ ಕೂಡ ಅನುಗ್ರಹ ದೊರೆಯುತ್ತದೆ ಎಂಬ ಒಂದು ನಂಬಿಕೆ ಐತಿ. ಸೊ ಆದಷ್ಟು ನೀವು ನಿಮ್ಮ ಹತ್ತಿರದ ಮಠಗಳಿಗೆ ಹೋಗಿ ಅಥವಾ ನೀವೆಲ್ಲ ಸ್ವಲ್ಪ ರಾಯರ ಮಂದಿರಗಳಿಗೆ ಹೋಗ್ತಿದ್ರೆ ಅಲ್ಲಿ ಕೂಡ ಹೋಗಿ, ಇಲ್ಲಾದರೆ ಮಂತ್ರಾಲಯದಲ್ಲಿ ಹೋಗಿ ನೋಡ್ತೀರಾ ಅಂದರೆ ಅಲ್ಲಿ ಕೂಡ ಹೋಗ್ಬೋದು. ಸೊ ಹೋಗಿ ಆದಷ್ಟು ಕೈಲಾದಷ್ಟು ಸೇವೆಗಳನ್ನ ಮಾಡಿ ಅನುಗ್ರಹ ಪಡ್ಕೊಳ್ಳಿ. ಆದಷ್ಟು ಮನಸಾರೆ ರಾಯರನ್ನ ನೆನೆದು ಎಲ್ಲಿರ್ತೀರೋ ಅಲ್ಲಿಂದಲೇ ಅನ್ನ ಪ್ರಸಾದ ಮಾಡಿದರೂ ಏನು ತೊಂದರೆ ಇಲ್ಲ. ಅಲ್ಲಿಂದಲೇ ಹಣ್ಣು ಕೂಡ ಹಂಚ್ಬೋದು, ಅಥವಾ ರೋಗಿಗಳಿಗೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಕೂಡ ಹಣ್ಣು ಹಂಪಲು ಹಂಚ್ಬೋದು, ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಏನಾದರೂ ಬಡಬಗ್ರಿದ್ರೆ ಅವರಿಗೆ ಅನ್ನ ಅಥವಾ ರೇಷನು ಈ ರೀತಿ ಎಲ್ಲವನ್ನೂ ಕೊಡ್ಬೋದು ಅವರ ರಾಯರ ಒಂದು ಭಕ್ತಿಯನ್ನು ಮನದಲ್ಲಿ ಇಟ್ಕೊಂಡು. ಸೊ ಈ ರೀತಿ ಮಾಡಿದಾಗ ಖಂಡಿತ ರಾಯರು ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಸೊ ನಾವು ಕೂಡ ಏನಾದರೂ ಮಾಡಬೇಕಂತ ಹೋದ ಸಾರಿನೇ ನಾನು ಅಂದ್ಕೊಂಡಿದ್ದೆ. ಸೊ ನಾವು ಅನ್ನಪ್ರಸಾದ ಮಾಡಿಸ್ತಾ ಇರ್ತೀವಿ, ಆದರೆ ರಾಯರ ಆರಾಧನೆ ವೇಳೆ ಬರೋದಂತೂ ಬೇರೆ ಬೇರೆ ಜಾತ್ರೆ ಈ ರೀತಿ ಇದ್ದಾಗ ಅದು ಆರಾಧನೆ ವೇಳೆ ಬರೋದಂತೂ ತುಂಬ ಕಷ್ಟ. ಆದರೆ ಈ ಈ ಸಾರ್ತಿ ಏನಾಗಿದೆ ಗೊತ್ತಾ, ನಾನು ಕೇಳ್ಕೊಂಡಿದ್ದೆ ಯಾವತ್ತು ಯಾವತ್ತಾದರೂ ಅನ್ನಪ್ರಸಾದ ಈ ರೀತಿ ಎಲ್ಲ ಮಾಡಬೇಕಲ್ಲ ರಾಯರ ಆರಾಧನೆ ವೇಳೆ ಅಥವಾ ರಾಯರದ್ದು ಏನಾದರೂ ವಿಶೇಷ ಇದ್ದ ದಿನ ಅಂಥೇಳಿ. ಸೊ ಇವತ್ತೇನು ಗೊತ್ತಾ, ನಮ್ಮೂರಲ್ಲಿ ಜಾತ್ರೆ ಇದೆ. ಸೊ ಜಾತ್ರೆ ನಿಮಿತ್ತವಾಗಿ ನಾವು ಕೂಡ ಅನ್ನಪ್ರಸಾದ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಎಷ್ಟು ಖುಷಿ ಆಗ್ತಿದೆ ಅಂದರೆ ಅದು ರಾಯರ ಆರಾಧನೆ ವೇಳೆ ಎಲ್ಲೇ ಆದ್ರೂ ಎಲ್ಲ ಅವರು ದೇವರೇ ಇವರು ದೇವರೇ. ಸೊ ಇವತ್ತಿನ ದಿನ ನಮ್ಮ ಕೈಲಿಂದ ಅನ್ನಪ್ರಸಾದ ಆಗ್ತಿದೆಯಲ್ಲ ಅನ್ನೋ ಸಂತೋಷನೇ ತುಂಬ ನನಗೆ. ಈ ನಾವು ಮಾಡಿದ ಅನ್ನಪ್ರಸಾದದ ಫಲ ಏನೈತಲ್ಲ, ರಾಯರಿಗೆ ಯಾರು ಕಷ್ಟ ಹೇಳ್ಕೊತಾರ ಅವ್ರಿಗೆಲ್ರಿಗೂ ರಾಯರು ಒಳ್ಳೇದು ಮಾಡಲಿ, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಕಾಗಿಲ್ಲ. ತುಂಬ ಕಷ್ಟ ತುಂಬ ನೋವು ಅಂತ ಯಾರ್ಯಾರು ರಾಯರಿಗೆ ಕೈ ಮುಗಿತಾರಲ್ಲ ಅವರೆಲ್ರಿಗೂ ಒಳ್ಳೇದು ಮಾಡಿಬಿಡಪ್ಪ ಅಂತ ಕೇಳ್ಕೊಂಡಿದ್ದೀನಿ, ಸಾಕು, ಇನ್ನೇನು ಬೇಕಾಗಿಲ್ಲ. ಖಂಡಿತ ಏನಪ್ಪ ಅಂದರೆ ಒಂದು ನಿಷ್ಕಲ್ಮಶ ಭಕ್ತಿಗೆ ಒಲಿಯುವಂಥ ಒಳ್ ಒಂದು ಏಕೈಕ ದೇವರಂದ್ರೆ ರಾಯರಂತಲೇ ಹೇಳ್ಬೋದು. ಸೊ ಅಷ್ಟೊಂದು ಬದಲಾವಣೆ ಜೀವನದಲ್ಲಿ ಕೊಟ್ಟಾರಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಏನಾದರೂ ಒಂದು ಸಂಕಲ್ಪ ಸೇವೆ ಇರ್ಬೋದು, ಏನಾದರೂ ನಿಮ್ಮ ಮನಸ್ಸಲ್ಲಿದ್ದರೆ, ಏನಾದರೂ ನಾವು ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಮಾಡಬೇಕು ಅನ್ನೋದಿದ್ದರೆ ಆಡಂಬರದ ಪೂಜೆ ಬೇಡ, ಎಷ್ಟಾಗುತ್ತೋ ಅಷ್ಟೇ ಪೂಜೆ ಮಾಡಿ. ಆದರೆ ಮನಸ್ಸಲ್ಲಿ ಅಪಾರ ಭಕ್ತಿ, ನಂಬಿಕೆ ಮತ್ತು ಶ್ರದ್ಧೆ ಇರಲಿ ಸಾಕು. ಸೊ ನಾ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಆ ಈ ದೇವಸ್ಥಾನಗಳಲ್ಲಿ ಊಟ ಮಾಡಿಸೋದು ಅಥವಾ ಅನ್ನಪ್ರಸಾದ ಮಾಡಿಸೋದು ನಾವು ಯಾವತ್ತೂ ಮಾಡಿರಲಿಲ್ಲ ಇಲ್ಲಿ ತನಕ. ಅದು ಯಾವ ರೀತಿ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, ಏಕೆಂದರೆ ನಾವು ಯಾವಾಗಲೂ ಈ ರೀತಿ ಮಾಡಿಸ್ತಾನೆ ಇರಲಿಲ್ಲ. ಸೊ ಫಸ್ಟ್ ಟೈಮ್ ಮಾಡಿಸ್ತಾ ಇದ್ದೀವಿ ಅಂದರೆ ಅದು ರಾಯರ ಅನುಗ್ರಹನೇ ಇರಬೇಕು ಅಂತ ಅನ್ಕೋತಿದ್ದೀನಿ. ನಮ್ಮ ಕೈಲಾದಷ್ಟು ಅನ್ನಪ್ರಸಾದ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ ನನಗಂತೂ ನಿಜವಾಗ್ಲೂ. ರಾಯರ ಆರಾಧನೆ ಸಮಯದಲ್ಲಿ ಈ ರೀತಿ ಆಗ್ತಿರೋದು ಇನ್ನೂ ತುಂಬ ಖುಷಿ ಇದೆ. ಆದಷ್ಟು ಕೈಲಾದಷ್ಟು ಇರೋತನ ಅನ್ನದಾನ, ಹಣ್ಣು ದಾನ ಅಥವಾ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ ಎಲ್ಲರೂ ಚೆನ್ನಾಗಿ ಖುಷಿಯಾಗಿದ್ದು ಹೋಗೋಣಂತ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ರಾಯರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣಂತ. ರಾಯರ ಆರಾಧನೆ, ಉಪವಾಸ, ವ್ರತ ಎಲ್ಲವನ್ನೂ ಮಾಡಿ ಒಳ್ಳೆಯ ಅನುಗ್ರಹ ಪಡೆದುಕೊಳ್ಳಿ. ಅಥವಾ ಈಗಾಗಲೇ ರಾಯರ ಅನುಗ್ರಹ ನಿಮಗೆ ಸಿಕ್ಕಿದರೆ ಏನೆಂದು ಕಮೆಂಟ್ ಮಾಡಿ. ಏಕೆಂದರೆ ಇನ್ನೂ ನಾಲ್ಕು ಜನ ನೋಡುವರು ರಾಯರ ಆರಾಧನೆ ಅಥವಾ ಭಕ್ತಿ ಮಾಡಿ ಒಳ್ಳೆಯ ಅನುಗ್ರಹ ಪಡ್ಕೊಳ್ಳಿ ಅನ್ನೋ ಒಂದು ಮನೋಭಾವನೆ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ಗುರುಭ್ಯೋ ನಮಃ. ರಾಯರು ಒಳ್ಳೇದು ಮಾಡಲಿ. ಶುಭವಾಗಲಿ. ಶುಭ ದಿನ.